ವಾರಾಂತ್ಯದ ರಜೆಗೆ Gokarnaಕ್ಕೆ ಪ್ರವಾಸಿಗರ ದಂಡೆ ಹರಿದು ಬಂದಿದೆ. ಇಲ್ಲಿ ಎಲ್ಲಾ ಕಡಲ ತೀರಗಳಲ್ಲಿ ಪ್ರವಾಸಿಗರ ಕಲರವ ಕಂಡು ಬರ್ತಿದ್ದು, ಹಲವರು ನೀರಿನಲ್ಲಿ ಆಟವಾಡುತ್ತಾ ಮೋಜು ಮಸ್ತಿಯಲ್ಲಿ ತೊಡಗಿದ್ರೆ ಕೆಲವರು ದೇವಾಲಯದತ್ತ ಮುಖ ಮಾಡಿ ದೇವರ ದರ್ಶನವನ್ನ ಪಡೆಯುತ್ತಿದ್ದಾರೆ.
Gokarnaಕ್ಕೆ ಹೆಚ್ಚಾಗಿ ರಾಜ್ಯದ ವಿವಿಧೆಡೆ, ಹೊರ ರಾಜ್ಯದಿಂದ ಸಹ ಜನರು ಆಗಮಿಸಿದ್ದು, ಎಲ್ಲಿಯೂ ಕೋವಿಡ್ ನಿಯಮ ಪಾಲನೆಯಾಗುತ್ತಿಲ್ಲವೆಂದು ಹೇಳಲಾಗ್ತಿದೆ. Gokarna ಮಹಾಬಲೇಶ್ವರ ದೇವಾಲಯದಲ್ಲಿ ಮಾತ್ರ ಸ್ಯಾನಿಟೈಸರ್, ಮಾಸ್ಕ್ ಕಡ್ಡಾಯಗೊಳಿಸಲಾಗಿದ್ದು, ಪ್ರತಿ ಭಕ್ತರು ಮಾಸ್ಕ್ ಧರಿಸಿ ದೇವರ ದರ್ಶನಕ್ಕೆ ತೆರಳುವ ದೃಶ್ಯ ಕಂಡುಬರ್ತಿದೆ. ಆದರೆ ರಸ್ತೆಗಳಲ್ಲಿ, ಕಡಲ ತೀರಗಳಲ್ಲಿ, ಉಳಿದ ದೇವಾಲಯದಲ್ಲಿ ಜನರು ಮಾಸ್ಕ್ ಧರಿಸದೆ ಬಿಂದಾಸಾಗಿ ತಿರುಗಾಡ್ತಿದ್ದಾರೆ. Gokarnaಕ್ಕೆ ಬರುವ ಪ್ರವಾಸಿಗರಿಗೂ ನಿಯಮ ಪಾಲನೆ ಕಡ್ಡಾಯಗೊಳಿಸದಿದ್ರೆ ಪುಣ್ಯಕ್ಷೇತ್ರಕ್ಕೆ ಮಹಾಮಾರಿಯ ಭೀತಿ ಎದುರಾಗುವ ಆತಂಕವಿದ್ದು, ತಕ್ಷಣ ಸಂಬಂಧಿಸಿದ ಇಲಾಖೆ ಎಚ್ಚೆತ್ತುಕೊಳ್ಳಬೇಕಿದೆ.
ಮಾರ್ಗದುದ್ದಕ್ಕೂ ರಂಗೋಲಿಯ ಚಿತ್ತಾರ, ಮಾವಿನ ತೋರಣ, ಸಿಡಿಮದ್ದಿನ ಅಬ್ಬರ, ಇವೆಲ್ಲದರ ನಡುವೆ ಸಾಗುವ ಉತ್ಸವ ಇದು. ಶನಿವಾರ ಸಂಜೆ ದೈವಜ್ಞ ಬ್ರಾಹ್ಮಣರ ಸಮಾಜದಿಂದ ನಡೆದ ಭದ್ರಕಾಳಿ ದೇವಿಯ ರವಿಕೆ ಉತ್ಸವ.
ಶನಿವಾರ ಮುಂಜಾನೆ ತಾರಮಕ್ಕಿ ಸೋಮೇಶ್ವರ ದೇವಾಲಯದಲ್ಲಿ ಜಟಕನ ಉಪಾರ ಸೇರಿದಂತೆ ವಿವಿಧ ಧಾರ್ಮಿಕ ಕೈಂಕರ್ಯಗಳು ನಡೆದವು. ಸಂಜೆ ಭದ್ರಕಾಳಿ ದೇವಿಯ ಪಲ್ಲಕ್ಕಿ ಉತ್ಸವ ಗಂಜಿಗದ್ದೆ ಮಾರ್ಗವಾಗಿ ಇಲ್ಲಿ ದೈವಜ್ಞ ಕಲ್ಯಾಣ ಮಂಟಪಕ್ಕೆ ಆಗಮಿಸಿ ಪೂಜೆ ಸ್ವೀಕರಿಸಿ ನಂತರ ಸೋಮೇಶ್ವರ ದೇವಾಲಯಕ್ಕೆ ತೆರಳಿ ಅಲ್ಲಿ ಪೂಜೆ ಸ್ವೀಕರಿಸಿ ದೇವಾಲಯಕ್ಕೆ ಮರಳಿತು. ಅಷ್ಟಾವಧಾನ ಸೇವೆ, ಮಹಾಮಂಗಳಾರತಿ, ಪ್ರಸಾದ ವಿತರಣೆ ನಡೆಯಿತು. ದೇವರಿಗೆ ವಿಶೇಷ ಅಲಂಕಾರ, ದೀಪ ಬೆಳಗಿದ್ರೆ ದೇವಾಲಯಕ್ಕೆ ವಿದ್ಯುತ್ ದೀಪಾಲಂಕಾರ, ಉತ್ಸವ ಬರುವ ಮಾರ್ಗದಲ್ಲೇ ವಿಶಿಷ್ಟ ತೋರಣ, ದೀಪಾಲಂಕಾರ ಭಕ್ತರನ್ನ ಕಂಗೊಳಿಸಿತು. ಈ ಭಾಗದ ಸಮಾಜದವರು ಪಾಲ್ಗೊಂಡಿದ್ದರು. ಆಭರಣಗಳ ಕೆಲಸ ಮಾಡುವ ಇಲ್ಲಿನ ದೈವಜ್ಞ ಸಮಾಜದವರು ತಮ್ಮ ಶ್ರೇಯೋಭಿವೃದ್ಧಿಗಾಗಿ 6 ದಶಕಗಳ ಹಿಂದೆ ಭದ್ರಕಾಳಿ ದೇವಿಗೆ ರತ್ನಖಚಿತ ಬಂಗಾರದ ರವಿಕೆಯನ್ನ ಸಮರ್ಪಿಸಿ ಪ್ರತಿ ವರ್ಷ ಈ ದಿನದಂದು ಉತ್ಸವ ನಡೆಸುತ್ತಾ ಬಂದಿದ್ದು, ಈ ಸೇವೆ ಶಾಶ್ವತವಾಗಿ ನಡೆಯಬೇಕು ಎಂಬ ಸಮಾಜದವರ ಇಚ್ಛೆಯಂತೆ ಪ್ರತಿ ವರ್ಷ ಉತ್ಸವ ನಡೆಯುವುದು ವಿಶೇಷವಾಗಿದ್ದು, ಇದಕ್ಕೆ ರವಿಕೆ ಉತ್ಸವ ಎಂದು ಕರೆಯಲಾಗುತ್ತದೆ.
ಇನ್ನು ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅತ್ಯಾಚಾರವನ್ನ ಸಾಮಾನ್ಯೀಕರಿಸುವ ನಿಂದನೀಯ ಹೇಳಿಕೆ ನೀಡಿದ್ದಾರೆ. ಸ್ತ್ರೀ ಕುಲಕ್ಕೆ ಅವಮಾನ ಮಾಡಿದ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು, ಇಲ್ಲದಿದ್ದರೆ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಸಿ ಉತ್ತರ ಕನ್ನಡ ಬಿಜೆಪಿ ಮಹಿಳಾ ಮೋರ್ಚಾದವರು ಜಿಲ್ಲಾಡಳಿತದ ಮೂಲಕ ಸರ್ಕಾರಕ್ಕೆ ಮನವಿ ನೀಡಿದರು.
ಈ ಹಿಂದೆ ಸ್ಪೀಕರ್ ಆಗಿ ಕಾರ್ಯನಿರ್ವಹಿಸಿದ್ದ ಅವರು ಉನ್ನತ ಸ್ಥಾನದಲ್ಲಿದ್ದು ಮಹಿಳೆಯರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿದ್ದಾರೆ. ಈ ಹಿಂದೆಯೂ ಅವರು ಅನೇಕ ಬಾರಿ ವಿವಾದಾತ್ಮಕ ಹೇಳಿಕೆ ಕೊಟ್ಟು ತದನಂತರ ಕ್ಷಮೆ ಕೇಳಿ ಮತ್ತೆ ತಮ್ಮ ಚಾಳಿಯನ್ನ ಮುಂದುವರಿಸುತ್ತಾರೆ. ಭಾರತೀಯ ಸಂಸ್ಕೃತಿಯಲ್ಲಿ ಸ್ತ್ರೀಯರಿಗೆ ದೇವಿಯ ಸ್ಥಾನಮಾನ ನೀಡಲಾಗಿದ್ದು, ಅಂಥದ್ರಲ್ಲಿ ಇಡೀ ಸ್ತ್ರೀ ಕುಲಕ್ಕೆ ಅವಮಾನ ಮಾಡಿದ್ದು ನಿಂದನೀಯ. ಆದ್ದರಿಂದ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ವಿರುದ್ಧ ಕಾನೂನಿನ ಕ್ರಮ ಕೈಗೊಂಡು ಇಂಥವರಿಗೆ ಪಾಠ ಕಲಿಸಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಜಿಲ್ಲೆಯ ಎಲ್ಲ ಮಹಿಳೆಯರು ಸೇರಿ ಉಗ್ರ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಮನವಿಯಲ್ಲಿ ಎಚ್ಚರಿಸಲಾಗಿದೆ.
ರಮೇಶ್ ಕುಮಾರ್ ಅವರು ಮಾಜಿ ಸ್ಪೀಕರ್ ಆಗಿದ್ದಂಥವ್ರು, ಒಂದು ಒಳ್ಳೆಯ ಉನ್ನತ ಹುದ್ದೆಯಲ್ಲಿದ್ದಂಥವರು ಈ ಒಂದು ಮಹಿಳೆಯರಿಗೆ ಅವಮಾನವಾಗುವಂತಹ ರೀತಿಯಲ್ಲಿ ಅವರು ನಡ್ಕೊಂಡಿದ್ದಾರೆ. ಮತ್ತೆ ಪದೇ ಪದೇ ಈ ವರ್ಡನ್ನು ಅವರು ಯೂಸ್ ಮಾಡೋದು ಮತ್ತೆ ಕ್ಷಮೆ ಯಾಚಿಸೋದು ಇದ್ರ ಹಿಂದೆನೂ ಆಗಿದೆ. ಅಂಥದ್ದು ಇನ್ನು ಮುಂದೆ ಆಗಬಾರ್ದು. ಅವರಿಗೆ ನಮ್ಮ ಎಲ್ಲ ಮಹಿಳೆಯರ ಪರವಾಗಿ ಅವ್ರ ಮೇಲೆ ಒಂದು ಕ್ರಮ ಆಗಬೇಕು. ಇಲ್ಲ ಅಂತ ಹೇಳಿದ್ರೆ ಅವರು ಆ ಸ್ಥಾನದಿಂದ, ಈಗ ಅವರು ಶಾಸಕರಾಗಿದ್ದಾರೆ, ಆ ಸ್ಥಾನದಿಂದ ಅವರು ರಾಜೀನಾಮೆ ನೀಡಬೇಕು ಅಂತ ಹೇಳಿ ನಾವು ಕೇಳ್ಕೊಳ್ತಾ ಇದ್ದೇವೆ. ಮತ್ತೆ ರಾಜೀನಾಮೆ ನೀಡುವವರೆಗೂ ನಾವು, ಇಲ್ಲಾಂದ್ರೆ ನಾವು ರಾಜ್ಯದಲ್ಲಿ ಒಂದು ಉಗ್ರ ಹೋರಾಟ ಮಾಡಲಿಕ್ಕೆ ರೆಡಿ ಆಗ್ತೇವೆ.
ಈ ಸಂದರ್ಭದಲ್ಲಿ ಬಿಜೆಪಿ ಮಹಿಳಾ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಮಾಲಾ ಹುಲ್ಸ್ವರ್, ಮಹಿಳಾ ಮೋರ್ಚಾ ನಗರಾಧ್ಯಕ್ಷೆ ವೃಂದಾ ದಾಮ್ಸಡೇಕರ್, ಮಹಿಳಾ ಮೋರ್ಚಾ ಗ್ರಾಮೀಣ ಪ್ರಧಾನ ಕಾರ್ಯದರ್ಶಿ ಸುಜಾತಾ ಬಾಂದೇಕರ್, ನಯನ ನೀಲಾವರ್, ನಗರಸಭೆ ಸದಸ್ಯೆ ರೇಷ್ಮಾ ಮಾಳ್ಸೇಕರ್, ಸಾಕ್ಷಿ ಹಾರ್ವಾಡೇಕರ್, ಸುಜಾತಾ ತಾಮಸೆ, ಸ್ನೇಹಾ ಮಾಂಜ್ರೇಕರ್, ತೃಪ್ತಿ ಸಾಳಸ್ಕರ್, ಸಂಧ್ಯಾ ಬಾಡ್ಕರ್, ರಾಜೇಶ್ವರಿ ಕೇಣಿಕರ್, ತಾರಾ ಗಾಂವ್ಕರ್, ಸುಲಕ್ಷಾ ಭೋವಿ, ಅನು ಪಾವಸ್ಕರ್, ಸುನೀತಾ ಸಾರಂಗ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಗಣೇಶ್ ಏಜೆನ್ಸೀಸ್, ಗೃಹ ಬಳಕೆಯ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ಗಣೇಶ್ ಏಜೆನ್ಸಿಯವರಿಂದ ದೀಪಾವಳಿ ಫೆಸ್ಟಿವಲ್ ಆಫರ್. ದೊಡ್ಡ ಉಪಕರಣಗಳ ಮೇಲೆ 25%ರಷ್ಟು ಹಾಗೂ ಸಣ್ಣ ಉಪಕರಣಗಳ ಮೇಲೆ 30%ರಷ್ಟು ರಿಯಾಯಿತಿ ದರದಲ್ಲಿ ಮಾರಾಟ. ಬಂಪರ್ ಲಕ್ಕಿ ಡ್ರಾ ಮೇಲೆ ಟೂ ವೀಲರ್ ಬೈಕ್ ಹಾಗೂ ಪ್ರತಿಯೊಂದು ವಸ್ತುಗಳ ಖರೀದಿಯ ಮೇಲೆ ಉಚಿತವಾದ ಗಿಫ್ಟ್ಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಮ್ಮಲ್ಲಿ AC, LED TV, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. 0% ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.